ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಗಾರ್ಡನ್ಗೆ ಸ್ವಲ್ಪ ಬೇಗನೆ ಬಂದಿದ್ದೀನಿ, ಎಂಟು ಗಂಟೆಗೆ ಬಂದಿದ್ದೀನಿ. ಯಾಕೆ ಅಂದರೆ ಸ್ವಲ್ಪ ಇವತ್ತು ಹೂವೆಲ್ಲ ಹಾರ್ವೆಸ್ಟ್ ಮಾಡೋದಿದೆ, ಮತ್ತು ಈ ಹೂವೆಲ್ಲ ತೊಗೊಂಡು ನಾನು ಒಂದು ಕಡೆ ಹೋಗೋದನ್ನು ಸಹ ಇದೆ. ಹಾಗಾಗಿ ಇವತ್ತು ಜಾಸ್ತಿ ಇರೋವಂಥ ಹೂವೆಲ್ಲ ಹಾರ್ವೆಸ್ಟ್ ಮಾಡ್ತಿದ್ದೀನಿ. ಸೇವಂತಿಗೆ ಮತ್ತು ದಾಸವಾಳ ಹೂವು ಎಲ್ಲ ಹೂವನ್ನು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಒಂದು ಎರಡು ಕೆ ಜಿಯಷ್ಟು ಹೂವು ಸಿಗ್ತಿದೆ ಇವತ್ತು ಗಾರ್ಡನ್ನಲ್ಲಿ. ಅಂದರೆ ಇವತ್ತು ಬೆಳಗ್ಗೆನೇ ಬೇಗ ಬಂದು ನಾನು ಕಸ ಎಲ್ಲ ಗುಡಿಸಿ, ಸ್ವಲ್ಪ ಅದು ಹಣ್ಣಾಗಿರೋ ಎಲೆ ಎಲ್ಲನೂ ತೆಗೆದಾಕ್ಬಿಟ್ಟು ನೀಟಾಗಿ ಗಾರ್ಡನ್ನಲ್ಲಿ ಕಸ ಎಲ್ಲ ಗುಡಿಸಿ ಮತ್ತು ನೀರೆಲ್ಲ ಹಾಕ್ಬಿಟ್ಟು ನಾನು ಹೂವೆಲ್ಲ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಈ ಎಲ್ಲೋ ಸೇವಂತಿಗೆ ಇವಾಗಿನ್ನೂ ಸ್ಟಾರ್ಟ್ ಆಗಿದೆ. ಈ ಪಿಂಕು ಮತ್ತು ವೈಟ್ ಜಾಸ್ತಿ ಇದೆ. ವೈಟ್ ಅಂತೂ ಒಂದೊಂದು ಬೊಕ್ಸೆ ಅಷ್ಟಾಗಲ ಸೇವಂತಿಗೆ ಹೂ ಬಿಟ್ಟಿದೆ. ಹಾಗಾಗಿ ಎಲ್ಲ ಕಲರ್ ಸೇವಂತಿಗೆನೂ ಇವತ್ತು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಇನ್ನು ದಾಸವಾಳ ಹೂವಂತೂ ಕೇಳೋದೇ ಬೇಡ, ಅಷ್ಟೊಂದು ಚೆನ್ನಾಗಿ ದಾಸವಾಳ ಹೂವೆಲ್ಲ ಬಿಡ್ತಿದೆ. ಒಂದು ದಿನ ದಾಸವಾಳ ಹೂವು ಇಲ್ಲ ಅನ್ನೋ ರೀತಿಯೇ ಇಲ್ಲ, ಅಷ್ಟು ಚೆನ್ನಾಗಿ ದಾಸವಾಳ ಹೂವೆಲ್ಲನೂ ಬಿಡ್ತಾ ಇದೆ. ನೋಡಿ, ಈ ಬಕೆಟು ಫುಲ್ ತುಂಬೋಗ್ಬಿಟ್ಟಿದೆ. ನಾನು ಬಕೆಟ ಯಾಕೆ ತೊಗೊಂಡೋಗ್ತೀನಿ ಅಂದರೆ, ನಾನು ಅಡುಗೆ ಮನೇಲಿ ಅಕ್ಕಿ ಬೇಳೆ ತೊಳೆದಿದ್ದ ನೀರೆಲ್ಲ ಇದರಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಲ್ಲ, ಹಾಗಾಗಿ ಗಾರ್ಡನ್ಗೆ ತೊಗೊಂಡೋಗಿರ್ತೀನಲ್ಲ ಆ ನೀರು, ಹಾಗಾಗಿ ನಾನು ಆ ಬಕೆಟಲ್ಲೇ ಹೂವೆಲ್ಲನೂ ಹಾಕೊಬರ್ತೀನಿ ಅಷ್ಟೇ. ನೋಡಿ, ಇಷ್ಟೆಲ್ಲ ಹೂವು ಸಿಕ್ಕಿದೆ ಇವತ್ತು. ಇಷ್ಟೆಲ್ಲ ಹೂವು ನೀವೇ ಬಳಸ್ತೀರಾ ಅಂತ ಕೇಳಬೇಡಿ, ನನಗಲ್ಲ. ಸ್ವಲ್ಪ ಇವತ್ತು ನಾನು ಪೂಜೆಗೆ ಬಳಸ್ಬಿಟ್ಟು ಇನ್ನು ಮಿಕ್ಕಿದ ಹೂವು ನಾನು ಎಲ್ಲಿ ತೊಗೊಂಡೋಗ್ತೀನಿ, ಎಲ್ಲಿ ಹೋಗ್ತೀನಿ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ನೋಡಿ, ಇವಾಗ ಅಷ್ಟು ಹೂವೆಲ್ಲ ತೊಗೊಬಂದು ನಂದು ಪೂಜೆ ಎಲ್ಲ ಆಯಿತು. ಇವಾಗ ಇವತ್ತಿನ ಪೂಜೆಯಲ್ಲಿ ನಾನು ಸೇವಂತಿಗೆ ಏನು ಬಳಸಿಲ್ಲ, ಬರೀ ದಾಸವಾಳ ಮಾತ್ರ ಬಳಸಿದ್ದೀನಿ. ಯಾಕೆಂದರೆ ನಾನು ಹೋಗೋ ಕಡೆ ಅಲ್ಲಿ ದಾಸವಾಳ ಎಲ್ಲ ತೊಗೊಂಡೋದ್ರೂ ಇರೋದಿಲ್ಲ, ಹಂಗಾಗಿ ಬರೀ ಸೇವಂತಿಗೆ ಮಾತ್ರ ತೊಗೊಂಡೋಗ್ತಾ ಇದ್ದೀನಿ. ನೋಡಿ, ಪೂಜೆ ಎಲ್ಲ ಆಯಿತು, ನಾನು ರೆಡಿಯಾಗಿದ್ದೀನಿ, ನಮ್ಮ ಯಜಮಾನ್ರು ಸಹ ರೆಡಿ ಆಗ್ತಾ ಇದ್ದಾರೆ. ಇವತ್ತು ಸ್ವಲ್ಪ ಮಾರ್ಕೆಟಿಗೆ ಹೋಗಿ ಹೂವೆಲ್ಲ ತೊಗೊಬಂದಿದ್ದೀನಿ. ಹಾರ ಮತ್ತು ಒಂದು ಸ್ವಲ್ಪ ಕಾಕ್ಟ ಹೂವು ಮತ್ತು ಇದು ನಮ್ಮ ಗಾರ್ಡನ್ದು ಬಿಡಿ ಹೂವು ಅದರಲ್ಲೇ ಹಾಕಿಟ್ಟಿದ್ದೀನಿ, ಮತ್ತು ಸಪ್ರೇಟ್ ಏನಕ್ಕೆ ಕವರು ಅಂತ. ಇದು ಸೇವಂತಿಗೆ ಹೂವು, ಇದೊಂದು ಮೂರು ಮಾರು ತೊಗೊಂಡಿದ್ದೀನಿ. ಕಾಕ್ಟ ಹೂವು ಎರಡು ಮಾರಿದೆ, ಮತ್ತು ಇನ್ನು ಹಾರ ಅದೊಂದು ಆರು ತೊಗೊಂಡಿದ್ದೀನಿ. ಇನ್ನು ನಮ್ಮ ಗಾರ್ಡನಲ್ಲೇ ಬಿಡಿ ಹೂವು ಸಿಕ್ಕಿದ್ದು ಅದೊಂದು ಎರಡು ಕೆ ಜಿ ಅಷ್ಟು ಸಿಕ್ಕಿದೆ. ಇಷ್ಟೆಲ್ಲ ಹೂವು ತೊಗೊಂಡು ಎಲ್ಲಿಗೆ ಹೋಗ್ತಿದ್ದೀರಾ ಅಂತ ನಿಮಗೆ ಕ್ಯೂರಿಯಾಸಿಟಿ ಇರ್ಬೋದು. ಹೌದು, ನಾನು ಇವತ್ತು ನಮ್ಮ ಅಮ್ಮರ ಮನೆಗೆ ಹೊರಟಿದ್ದೀವಿ. ಯಾಕೆ ಅಂದರೆ ಅಲ್ಲಿ ಹಬ್ಬ ಇರೋ ಕಾರಣ ನಾವು ಅಲ್ಲಿ ಊರಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ನಮ್ಮೂರಲ್ಲಿ ಹೂದ ರೇಟೆಲ್ಲ ಜಾಸ್ತಿ ಇರುತ್ತೆ, ಹಾಗಾಗಿ ನಾನು ನಮ್ಮ ಅವ್ವನಿಗೆ ಹೇಳಿದ್ದೆ, ನಾನೇ ಇಲ್ಲೇ ತೊಗೊಂಡು ಬರ್ತೀನಿ ಬಿಡವ ಅಂತಲೂ ಹೇಳಿದ್ದೆ. ಹಾಗಾಗಿ ನಾನು ಇವತ್ತು ಇಷ್ಟೆಲ್ಲ ಹೂವೆಲ್ಲ ತೊಗೊಂಡು ನಾನು ಹೊರಟಿದ್ದೀನಿ. ನೋಡಿ, ಇಷ್ಟು ಹಾರ ಮತ್ತು ಕಾಕ್ಟ ಹೂವು, ಸೇವಂತಿಗೆ ಮತ್ತು ನಮ್ಮ ಇನ್ನು ನಮ್ಮ ಗಾರ್ಡನಲ್ಲಿ ಸಿಕ್ಕಿರೋಂತಹ ಸೇವಂತಿಗೆ ಇದೆಲ್ಲನೂ ತಗೊಂಡಿದ್ದೀನಿ. ನಾವು ಈ ಥರ ರೆಡಿ ಆದರೆ ಸಾಕು, ಜಾನಿ ತುಂಬಾ ಹಠ ಮಾಡ್ತಿರ್ತಾನೆ, ನನ್ನೆಲ್ಲೋ ಬಿಟ್ಟೋಗ್ತಾರೆ ಅಂತ ಅವನು ಹಠ ಮಾಡ್ತಿರ್ತಾನೆ. ಅವನ್ನ ಬಿಟ್ಟೋಗಲ್ಲ, ಕರ್ಕೊಂಡು ಹೋಗ್ತಿದ್ದೀವಿ ಅವನನ್ನು.
ಅವನು ಸ್ನಾನ ಎಲ್ಲ ಮಾಡ್ಕೊಂಡು ನೋಡಿ ಆಂಜನೇಯಂದು ಕುಂಕುಮ ಎಲ್ಲ ಇಟ್ಕೊಂಡು ಫ್ರೆಶ್ ಆಗಿ ರೆಡಿಯಾಗಿದ್ದಾನೆ. ನೋಡಿ, ಇಷ್ಟೆಲ್ಲ ಲಗೇಜ್ ಇಟ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ. ನಮ್ಮ ತಂಗಿ ಬೆಂಗಳೂರಿಂದ ಬರಬೇಕು, ಅವಳಿಗೂ ಫ್ಯಾಕ್ಟ್ರಿಲಿ ಪೂಜೆ ಇತ್ತಂತೆ, ಹಾಗಾಗಿ ಅವಳು ಫ್ಯಾಕ್ಟ್ರಿಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬರಬೇಕು, ಬರ್ತೀನಿ ಅಂತಲೂ ಫೋನ್ ಮಾಡಿದ್ಲು. ಹಾಗಾಗಿ ನಾವು ಅವಳಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಅವಳು ಬಂದಿದ್ದ ತಕ್ಷಣವೇ ಹೊರಡ್ತೀವಿ. ನೋಡಿ ಜಾನಿ ನೋಡಿ ಹೆಂಗೆ ನೋಡ್ತಾ ಇದ್ದಾನೆ. ಇವಾಗ ಜಾನಿನೂ ಕರ್ಕೊಂಡು ಹೊರಟಿದ್ದೀವಿ. ಇವಳು ಮೂರನೇ ತಂಗಿ, ಅಂದರೆ ಚಿಕ್ಕ ತಂಗಿ ಅವಳು ಬಂದಿಲ್ಲ, ಮತ್ತು ಎರಡನೇ ತಂಗಿನೂ ಬಂದಿಲ್ಲ, ಅವರೆಲ್ಲ ಸಂಜೆ ಬರ್ತಾರೆ. ನಾವು ಇವತ್ತು ಸೋಮವಾರ ದಿವಸ ಬ ಮಧ್ಯಾಹ್ನ ಹೊರಟಿದ್ದೀವಿ. ನಮ್ಮ ಅವ್ವನಿಗೆ ಏಜ್ ಆಗಿದೆಯಲ್ಲ, ಹಂಗಾಗಿ ಪಾಪ ಅವ್ರ ಕೈಯಲ್ಲಿ ಕೆಲಸ ಎಲ್ಲ ಮಾಡೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ನಾವೇನೇ ಬೇಗ ಹೋಗ್ತಿದ್ದೀವಿ. ಮಂಗಳವಾರ ಹಬ್ಬ ಇರೋದು, ಅಂದರೆ ಮೂವತ್ತನೇ ತಾರೀಕು ಹಬ್ಬ ಇರೋದು. ನಾವು ಇಪ್ಪತ್ತೊಂಬತ್ತು ಸೋಮವಾರನೇ ಹೊರಟಿದ್ದೀವಿ. ಯಾಕೆಂದರೆ ಅಲ್ಲಿ ಮನೆ ಕ್ಲೀನಿಂಗ್ ಎಲ್ಲ ಮಾಡಬೇಕಲ್ಲ, ಹಬ್ಬದ್ದು ಕೆಲಸ ಇರುತ್ತೆ, ಮಾಡೋರು ಯಾರೂ ಇಲ್ಲ. ಹಂಗಾಗಿ ನಾನು ನನ್ನ ತಂಗಿ ಇಬ್ಬರು ಹೊರಟಿದ್ದೀವಿ. ನೋಡಿ ಬಂದ್ವಿ ನಾವು. ಸಂಜೆ ಬಂದು ಇವಳು ಟೀ ಮಾಡ್ತಾ ಇದ್ದಾಳೆ. ಅಡುಗೆ ಮನೆ ಸ್ವಲ್ಪ ಕತ್ಲು ಕತ್ಲು ಥರ ಇದೆ, ಬೆಳಕು ಕಡಿಮೆ. ಲೈಟ್ ಹಾಕಿದ್ದೀವಿ ಅಂದ್ರೂ ಸ್ವಲ್ಪ ಬೆಳಕು ಕಡಿಮೆ. ಅದರಲ್ಲೂ ಹಳ್ಳಿ ಮನೆ ಮತ್ತು ಹಳೆ ಮನೆ ಯಾವ ರೀತಿ ಇರುತ್ತೆ ಅಂತ ನಿಮಗೆ ಗೊತ್ತೇ ಇರುತ್ತೆ. ಹಂಗಾಗಿ ನಾನು ಸ್ವಲ್ಪ ಬೆಳಕು ಕಡಿಮೆ ಅಂತ ಹೇಳಿದೆ ಅಷ್ಟೇ. ಜಾನಿನ ಇಲ್ಲಿ ಕಟ್ಟಿದ್ದೀವಿ ನೋಡಿ, ಅವ್ನು ಬಿಡ್ತು ಅಂದರೆ ಇಡೀ ಊರಿಗೆ ರೌಡಿ ಥರ ಆಡ್ತಾನೆ ಅವನು ನಮ್ಮೂರಲ್ಲಿ. ಹಂಗಾಗಿ ಕಟ್ಟಾಕಿದ್ದೀವಿ ನೋಡಿ, ಅಲ್ಲಿ ಸುತ್ತಲೂ ರೌಂಡ್ ಹೊಡಿತಿದ್ದಾನೆ. ಯಾಕೆಂದರೆ ಇವಾಗಿನ ಹೊಸ ಜಾಗ ಅಲ್ವಾ, ಅವನಿಗೆ ಅಡ್ಜಸ್ಟ್ ಆಗೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ ಟೀ ಎಲ್ಲ ರೆಡಿಯಾಗಿದೆ, ನಮ್ಮ ತಂಗಿ ತಗೊಬಂದಿದ್ದಾಳೆ. ಅಲ್ಲಿ ಹೊರಗಡೆ ಕುತ್ಕೊಂಡು ನಾವು ಟೀ ಎಲ್ಲ ಕುಡಿತಾ ಇದ್ದೀವಿ. ಅಂದರೆ ಫಸ್ಟೆಲ್ಲ ನಾವು ಇದೇ ರೀತಿಯೇ ಹೊರಗಡೆನೇ ಊಟ ಮಾಡ್ತಿದ್ದು, ಮತ್ತು ಹೊರಗಡೆನೇ ಟೀ ಕಾಫಿ ಎಲ್ಲ ಕುಡಿಯೋದು. ಅದರಲ್ಲೂ ಹಳ್ಳಿ ಮನೇಲಿ ಈ ಥರ ಎಲ್ಲರೂ ಒಂಟ್ ಒಟ್ಟುಗೂಡಿ ಊಟ ಮಾಡೋದು, ಮತ್ತು ಹರಟೆ ಹೊಡಿಯೋದು, ಟೀ ಕಾಫಿ ಕುಡಿಯೋದು ಅಂದರೆ ಏನೋ ಒಂಥರ ಖುಷಿ ಇರುತ್ತೆ ಅಲ್ವಾ. ಊರಿಗೆ ಹೊರಟಾಗ ಖುಷಿಗೆ ಹೊಟ್ಟೆ ಹಸಿವೆ ಕಾಣೋದಿಲ್ಲ, ಅಲ್ಲಿ ಮನೆಗೆ ಹೋದಾಗ ಮಾತ್ರ ಹೊಟ್ಟೆ ಹಸಿವು ಕಾಣುತ್ತೆ. ಹಂಗಾಗಿ ನಾವು ಬಂದಿದ್ದು ಸಂಜೆ ಆಗಿತ್ತು, ಹೊಟ್ಟೆ ಬೇರೆ ಹಸಿತಾ ಇತ್ತು. ಟೀ ಮಾಡಿದ್ಲು, ಆ ಟೀ ಜೊತೆಗೆ ರಸ್ಕೆಲ್ಲ ತಿನ್ಕೊಂಡು ಮಾತಾಡ್ಕೊಂಡು ಕುಂತಿದ್ವಿ. ಯಾಕೆಂದರೆ ಅವಾಗಿನ ಬಂದಿದ್ವಿ, ಸ್ವಲ್ಪ ಸುಸ್ತಾಗಿತ್ತು, ರೆಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಟೀ ಕುಡಿದ್ಬಿಟ್ಟು ಅಲ್ಲೇ ಕೂತಿದ್ವಿ. ಆ ಸೈಡು ನಮ್ಮ ಯಜಮಾನ್ರು ಕುಂತಿದ್ದಾರೆ, ಈ ಸೈಡು ನಮ್ಮವ್ವ ಕೂತೈತೆ. ಅಲ್ಲಿ ಡ್ರಮ್ಗಳೆಲ್ಲ ಕಾಣಿಸ್ತಿದೆಯಲ್ಲ, ಅದಕ್ಕೆಲ್ಲ ನಮ್ಮವ್ವ ನೀರೆಲ್ಲ ತುಂಬಿಸಿ ಇಟ್ಟಿದೆ. ಯಾಕೆಂದರೆ ಹಬ್ಬಕ್ಕೆ ನೀರು ಬಿಡ್ತಾರೋ ಇಲ್ವೋ ಅನ್ನೋದಕ್ಕೋಸ್ಕರ ಅಲ್ಲಿ ನೀರೆಲ್ಲ ತುಂಬಿಸಿಟ್ಟಿದೆ ನಾವು ಬರೋಷ್ಟ್ರೊಳಗೆ. ನೋಡಿ ಜಾನಿನ ಇಲ್ಲಿ ಕಟ್ಟಿದ್ದೀವಿ, ಅವನಿಗೂ ಒಂದು ರಸ ಕೊಟ್ವಿ, ಅವ್ನು ತಿಂತಾ ಇಲ್ಲ. ಯಾಕೆಂದರೆ ಹೊಸ್ದಾಗಿ ಜಾಗ ಇದೆಯಲ್ಲ, ಹಾಗಾಗಿ ಅವನಿಗೆ ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆಯೇನೋ, ಅವನು ತಿಂತಾ ಇಲ್ಲ, ಸುಮ್ಮನೆ ಓಡಾಡ್ತಿದ್ದಾನೆ ಆ ಕಡೆ ಈ ಕಡೆ. ಅದರಲ್ಲೂ ನಮ್ಮೂರಲ್ಲಿ ಕಿರುಬನ ಕಾಟ ಬೇರೆ, ಹಂಗಾಗಿ ನನಗೆ ಜಾನಿ ಕರ್ಕೊಂಡೋಗೋದಕ್ಕೆ ಭಯ. ಇದು ಇನ್ನು ಮಾರನೇ ಬೆಳಗ್ಗೆ, ಅಂದರೆ ಮಂಗಳವಾರ ಬೆಳಗ್ಗೆ ಇದು ಬಾಗಿಲೆಲ್ಲ ತೊಳೆದು ರಂಗೋಲಿ ಇಟ್ಟು ಒಂದು ಸ್ವಲ್ಪ ಸಗಣಿ ನೀರು ಹಾಕ್ತಿದ್ದಾಳೆ. ಹಳ್ಳಿ ಅಂದರೆ ನಿಮಗೆ ಗೊತ್ತೇ ಇದೆ, ಸಗಣಿ ಸಾರಿಸ್ಬಿಟ್ಟು ರಂಗೋಲಿ ಬಿಟ್ರಂತೂ ನೋಡೋಕ್ಕೇನೆ ಖುಷಿ, ಆ ಥರ ಇರುತ್ತೆ. ಹಾಗಾಗಿ ಸ್ವಲ್ಪ ರ ಸಗಣಿನೂ ಸಾರಿಸ್ತಾ ಇದ್ದೆ. ಸಗಣಿಯಿಂದ ಈ ಥರ ಸಾರಿಸಿ ರಂಗೋಲಿ ಬಿಟ್ರೇ ಅದಕ್ಕೆ ಹಬ್ಬಕ್ಕೆ ಒಂದು ಕಳೆ ಅಂತಲೇ ಬರೋದು. ಇನ್ನು ಈ ಸೈಡು ಗುಂಡ ಗಾಡಿ ಎಲ್ಲನೂ ತೊಳಿತಾ ಇದ್ದಾನೆ. ಯಾಕೆ ಅಂದರೆ ಇವು ಅವತ್ತೇ ನಾವು ಪೂಜೆ ಎಲ್ಲ ಮಾಡ್ತಾ ಇದ್ದೀವಿ ಗಾಡಿಗಳಿಗೆ, ಹಾಗಾಗಿ ಅವನು ಗಾಡಿ ಎಲ್ಲ ತೊಳಿತಾ ಇದ್ದಾನೆ. ನಮ್ಮ ಯಜಮಾನ್ರು ಒಂದು ಸೈಡ್ ತೊಳಿತಿದ್ದಾರೆ, ಇವನು ಇವನ್ ಗಾಡಿ ಇವನು ಸಪ್ರೇಟಾಗಿ ತೊಳ್ಕೊತಾ ಇದ್ದಾನೆ.
ಇನ್ನು ನಾನು ಸ್ವಲ್ಪ ಹೂವೆಲ್ಲ ಹಾರ್ವೆಸ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಅಂದರೆ ಸ್ವಲ್ಪ ಕನಕಾಂಬರ ಮತ್ತು ದಾಸವಾಳ, ಕಣಗುಲು ಹೂವು ಇದೆಲ್ಲ ಹಾರ್ವೆಸ್ಟ್ ಮಾಡಿದ್ದೀನಿ. ಅಂದರೆ ಸ್ವಲ್ಪ ಸ್ವಲ್ಪ ಮಾತ್ರ ತೋರಿಸಿದ್ದೀನಿ, ವಿಡಿಯೋ ಲೆಂತಿ ಆಗುತ್ತೆ ಅಂತ. ಅದು ದಾಸವಾಳ ಗಿಡಗಳನ್ನ ಕಟ್ ಮಾಡಿಲ್ಲ, ನಮ್ಮವ್ವ ಹಂಗಂಗೆ ಬಿಟ್ಬಿಟ್ಟಿದೆ. ನಾವು ಹೋದಾಗ ಕಟ್ ಮಾಡಬೇಕು ಅಷ್ಟೇ. ಹಂಗಾಗಿ ನೋಡಿ ಇವತ್ತು ಹೂವು ಇರೋ ಹೂವೆಲ್ಲನೂ ಹಾರ್ವೆಸ್ಟ್ ಮಾಡ್ತಿದ್ದೀನಿ. ಸ್ವಲ್ಪ ಪೂಜೆಗೆಲ್ಲ ಬೇಕಲ್ಲ ಅಂದರೆ ನಾನು ಸ್ವಲ್ಪ ಹೂವೆಲ್ಲನೂ ತೊಗೊಂಡು ಬಂದಿದ್ದೀನಿ. ಈ ದಾಸವಾಳ ಹೂವೆಲ್ಲ ಬಿಟ್ಟಿದ್ವಲ್ಲ ಅಂದ್ಬಿಟ್ಟು ಹಾರ್ವೆಸ್ಟ್ ಮಾಡಿ ಇಡ್ತಾ ಇದ್ದೀನಿ. ನಾನಲ್ಲಿ ಹೂವು ಹಾರ್ವೆಸ್ಟ್ ಮಾಡ್ತಾ ಇದ್ದೆ. ಅಲ್ಲಿ ಬಳೆಯವರು ಹೋಗ್ತಾ ಇದ್ರು. ನಮ್ಮ ಯಜಮಾನ್ರು ಬಳೆ ಹಾಕಿಸ್ಕೊ ಅಂತ ಅಂದರು. ಇಲ್ಲ ಬೇಡ ಅಂತ ಅಂದೆ. ಇಲ್ಲ ಹಾಕಿಸ್ಕೊ ಹಬ್ಬದ ದಿನ ಅಂತಲೂ ಅಂದರು. ಹಾಗಾಗಿ ತಂಗಿ ನಾನು ಇಬ್ಬರೂ ಹಾಕಿಸ್ಕೊಂಡ್ವಿ. ನಮ್ಮ ಅವ್ವನಿಗೆ ಹಾಕಿಸ್ಕೊ ಅಂದಿದ್ದಕ್ಕೆ ನಮ್ಮವ್ವ ಬೇಡ ನನಗೆ ಅಂತು. ಹಾಗಾಗಿ ನಾನು ನನ್ನ ತಂಗಿ ಇಬ್ಬರು ಹಾಕಿಸ್ಕೊಂಡ್ವಿ. ಅದರಲ್ಲೂ ಇದೇ ಫಸ್ಟ್ ಟೈಮ್ ನಾನು ಈ ಥರ ಇಷ್ಟೊಂದು ಕೈ ಬ ಕೈ ತುಂಬ ಬಳೆ ಹಾಕಿಸ್ಕೊಂಡಿರೋದು. ಇವಾಗ ನೋಡಿ ಕೆಲಸ ಎಲ್ಲ ಮನೆ ಕೆಲಸ ಎಲ್ಲ ಮುಗಿದು ಪೂಜೆ ಎಲ್ಲ ಮುಗಿದು ಇವಾಗ ಗಾಡಿ ಪೂಜೆಗೂ ರೆಡಿ ಮಾಡಿ ಗಾಡಿ ಪೂಜೆನೂ ಆಯಿತು. ಅಂದರೆ ಸ್ವಲ್ಪ ನನ್ನ ಫೋನು ಹ್ಯಾಂಗ್ ಆಗ್ತಿದ್ದ ಕಾರಣ ಅದು ಪೂಜೆ ಮಾಡೋದು ವಿಡಿಯೋ ಎಲ್ಲ ಮಿಸ್ ಆಗಿದೆ. ಅದು ಯಾರ್ಯಾರ ಫೋನಲ್ಲಿ ಸೇರ್ಕೊಂಡಿದೆ ಅಂತಲೇ ಗೊತ್ತಿಲ್ಲ. ಹಂಗಾಗಿ ನಾನು ಇರೋಷ್ಟು ವೀಡಿಯೋನ ಹಾಕಿದ್ದೀನಿ. ನೋಡಿ ಅದು ಗಾಡಿ ಪೂಜೆ ಎಲ್ಲ ಆಗಿ ಮತ್ತು ಅದು ಸ್ವೀಟ್ ಕೊಡಬೇಕಾದ್ರೆ ನಮ್ಮ ಯಜಮಾನ್ರು ಸರಿ ವೀಡಿಯೋನೇ ಮಾಡಿಲ್ಲ, ಅದು ಮುಖನೇ ಕಾಣೋದಿಲ್ಲ, ಆ ರೀತಿ ವೀಡಿಯೋ ಮಾಡಿದ್ದಾರೆ. ಏನು ಅನ್ಕೋಬೇಡಿ, ಯಾಕೆಂದರೆ ನಾನು ಸುಮಾರು ವೀಡಿಯೋದಲ್ಲೂ ಹೇಳಿದ್ದೀನಿ ಅವರು ವೀಡಿಯೋ ಮಾಡೋದಕ್ಕೆಲ್ಲ ಮುಂದೆ ಬರೋದಿಲ್ಲ ಅಂತ. ನೋಡಿ ಇವಾಗ ಅದು ಗಾಡಿ ಪೂಜೆ ಎಲ್ಲ ಆಗಿ ಅವನು ನಮ್ಮ ಮಗ ಅವನ ಕಾರ್ ತಗೊಂಡು ಅವ್ನು ಮುಂದೆ ಹೋದ. ಇದು ನಮ್ಮನೆಯವ್ರದ್ದು. ಈಗ ಒಂದು ರೌಂಡ್ ಬರೋದಕ್ಕೆ ಅಂತ ತಗೊಂಡು ಹೋಗಿದ್ದಾರೆ. ಇನ್ನು ಇದು ಸಂಜೆ ನಮ್ಮ ಅಪ್ಪನಿಗೆ ಎಡೆ ಇಡ್ತಿರೋದು. ಅಂದರೆ ಅದು ವಿಡಿಯೋ ಮಾಡೋದೇ ಮರ್ತೇ ಹೋಗಿತ್ತು. ಎಡೆ ಎಲ್ಲ ತೆಗೆದ ಮೇಲೆ ನನಗೆ ನೆನಪಾಯಿತು, ಯಾಕೋ ಬೇಜಾರಾಗಿತ್ತು. ಹಂಗಾಗಿ ನಾನು ಅದು ವಿಡಿಯೋ ಮಾಡೋದೇ ಮರ್ತೋಯ್ತು. ಹಾಗಾಗಿ ಅದು ಎಡೆ ಎಲ್ಲ ತೆಗೆದ ಮೇಲೆ ನಾನು ವಿಡಿಯೋ ಮಾಡಿದ್ದೀನಿ, ಕ್ಷಮಿಸಿ. ಯಾರೇ ಆದರೂ ಅಷ್ಟೇ, ಇದ್ದಾಗ ಅವ್ರ ಬೆಲೆ ಗೊತ್ತಾಗೋದಿಲ್ಲ, ಅವ್ರು ಹೋದ್ಮೇಲೆ ಅವ್ರ ಬೆಲೆ ಏನು ಅಂತ ಗೊತ್ತಾಗೋದು. ಹಂಗಾಗಿ ಸ್ವಲ್ಪ ಯಾಕೋ ಬೇಜಾರಾಯಿತು. ದಯವಿಟ್ಟು ಯಾರು ತಂದೆ ಇರೋವಾಗಲೇ ಚೆನ್ನಾಗಿ ನೋಡ್ಕೊಳ್ಳಿ ತಂದೆ ತಾಯಿನ. ಅವರು ಸತ್ತ ಮೇಲೆ ನಾವು ಎಷ್ಟೇ ಎಡೆ ಇಟ್ಟರು ವೇಸ್ಟ್, ಅದು ಅದೇನಕ್ಕೂ ಸಲ್ಲೋದಿಲ್ಲ. ಅದ್ರ ಬದಲು ನೀವು ಇದ್ದಾಗೇ ಚೆನ್ನಾಗಿ ನೋಡ್ಕೊಂಡ್ರೆ ತುಂಬಾ ಒಳ್ಳೆಯದು. ನನ್ನ ಮಕ್ಕಳು ನನ್ನ ನೋಡ್ಕೊತಾವೋ ಬಿಡ್ತಾವೋ ನನಗೆ ಗೊತ್ತಿಲ್ಲ, ಆದರೂ ನಾನು ಒಬ್ಬಳು ಹೆಣ್ಮಗಳಾಗಿ ನಮ್ಮ ಅಪ್ಪ ಅಮ್ಮನ ನಾನು ನನ್ನ ಆತ್ಮಸಾಕ್ಷಿಯಾಗಿ ಗೊತ್ತಿರೋಷ್ಟು ನಾನು ಚೆನ್ನಾಗೇ ನೋಡ್ಕೊಂಡಿದ್ದೀನಿ. ನಮ್ಮ ಅಪ್ಪ ಇರೋ ತನಕನೂ ನಾನು ನನ್ನ ಕೈಲಾದಷ್ಟು ನಾನು ಹೆಲ್ಪು ಮಾಡಿದ್ದೀನಿ, ನೋಡಿಕೊಂಡು ಇದ್ದೀನಿ. ಆದರೆ ದಯವಿಟ್ಟು ಯಾರೂ ತಂದೆ ತಾಯಿಗೆ ಮೋಸ ಮಾಡಬೇಡಿ. ತಂದೆ ತಾಯಿಗಳು ಮಕ್ಕಳನ್ನ ಸಾಕೋಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟಿರ್ತಾರೆ, ಆದರೆ ಅವ್ರು ಅರ್ಥನೇ ಮಾಡ್ಕೊಳೋದಿಲ್ಲ. ತಂದೆ ತಾಯಿಗೆ ಮೋಸ ಮಾಡಿಬಿಟ್ಟು ಅವರು ಹೊರಟೋಗ್ತಾರೆ, ಆದರೆ ತಂದೆ ತಾಯಿಗೆ ಮೋಸ ಮಾಡಿದವ್ರು ಎಷ್ಟು ದಿನ ಚೆನ್ನಾಗಿರ್ತಾರೆ ಹೇಳಿ? ಇವರೇ ನಮ್ಮಪ್ಪ. ಅಂದರೆ ಇವ್ರು ತೀರೋಗಿ ಒಂದು ಹತ್ತು ವರ್ಷ ಆಯಿತು. ನೋಟ್ ಬ್ಯಾನ್ ಆಯಿತು ನೋಡಿ, ಅವು ಆ ಟೈಮಲ್ಲಿನೇ ತೀರೋಗಿದ್ದು ಇವರು. ಹಾರ್ಟ್ ಅಟ್ಯಾಕ್ ಆಗಿ ತೀರೋದ್ರು ಅವರು. ನಮ್ಗೆ ಎಂಥ ಕಷ್ಟ ಇದ್ರೂ ನಮ್ಮಪ್ಪ ನಿಂತ್ಕೊಳ್ಳೋರು ನಮಗೆ. ಆದರೆ ಏನು ಮಾಡೋದು ಇವಾಗ?
ಈ ಥರ ಎಲ್ಲ ಹಬ್ಬಗಳೆಲ್ಲ ಬಂದಾಗ ತುಂಬಾ ನೆನಪಾಗ್ಬಿಡುತ್ತೆ. ಏನು ಮಾಡೋಕ್ಕಾಗತ್ತೆ ಅಲ್ವಾ, ನಾವು ಪಡ್ಕೊಬಂದಿರೋದೇ ಇಷ್ಟು ಅನ್ಕೋಬೇಕು ಅಷ್ಟೇ. ಆದರೆ ದಯವಿಟ್ಟು ಯಾರೂ ತಂದೆ ತಾಯಿಗೆ ಮಾತ್ರ ಮೋಸ ಮಾಡಬೇಡಿ. ಯಾಕೆಂದರೆ ನೀವು ತಂದೆ ತಾಯಿ ಆದಾಗ ಆ ನೋವು ಎಷ್ಟು ಏನು ಅಂತ ನಿಮಗೂ ಗೊತ್ತಿರುತ್ತೆ. ನಾನು ವೀಡಿಯೋದಲ್ಲಿ ಮತ್ತೆ ಮತ್ತೆ ಹೇಳ್ತಿದ್ದೀನಿ, ದಯವಿಟ್ಟು ಯಾವುದೇ ಕಾರಣಕ್ಕೂ ಅಪ್ಪ ಅಮ್ಮನಿಗೆ ಮಾತ್ರ ಮೋಸ ಮಾಡಬೇಡಿ. ಯಾಕೆಂದರೆ ಅವರಿದ್ದಾಗ ಚೆನ್ನಾಗಿ ನೋಡ್ಕೊಳ್ಳಿ. ಅವ್ರು ಸತ್ತ ಮೇಲೆ ನೀವು ಎಷ್ಟೇ ರಾಶಿ ರಾಶಿ ಅವ್ರ ಮುಂದೆ ಇಟ್ರು ಬಂದು ಅವ್ರು ತಿನ್ನೋದಿಲ್ಲ, ವೇಸ್ಟು. ನೀವು ಇಟ್ರೂ ವೇಸ್ಟು. ಅದೇ ಅವ್ರು ಬದುಕಿದ್ದಾಗ ಒಂದೆರಡು ತುತ್ತು ಅನ್ನ ಕೊಡಿ ಸಾಕಷ್ಟೇ. ಇನ್ನು ಇದು ಬೆಳಗ್ಗೆ ಅಂದರೆ ಬುಧವಾರ ಬೆಳಗ್ಗೆ ಅಲ್ಲಿ ನಮ್ಮ ಮನೆ ಹತ್ರ ಸ್ವಲ್ಪ ಬೇಡದೇ ಇರೋ ಗಿಡ ಮತ್ತು ಆ ಬೇಡದೇ ಇರೋ ನುಗ್ಗೆ ಗಿಡ ಅದೆಲ್ಲನೂ ನಾವು ಕ್ಲೀನ್ ಮಾಡ್ತಾ ಇದ್ದೀವಿ. ಅಂದರೆ ನಾವು ಹೆಣ್ಮಕ್ಳು, ನಮ್ಮ ಯಜಮಾನ್ರದಿರು ಮತ್ತು ನಮ್ಮ ಮಕ್ಕಳು ಇವರೆಲ್ಲರೂ ಸೇರಿಕೊಂಡು ಅದೆಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ. ಯಾಕೆಂದರೆ ಅಲ್ಲಿ ನಮ್ಮ ಅವ್ವನ ಕೈಲಿ ಅದೆಲ್ಲ ಮಾಡೋಕ್ಕಾಗೋದಿಲ್ವಲ್ಲ, ಹಂಗಾಗಿ ನಾವೇ ಅದೆಲ್ಲನೂ ಕ್ಲೀನ್ ಮಾಡ್ತಾ ಇದ್ದೀವಿ. ನೋಡಿ, ಅದೆಲ್ಲನೂ ಕ್ಲೀನ್ ಮಾಡಿ ಮೋರಿ ಹತ್ರನೂ ಸ್ವಲ್ಪ ಬೇಡದೇ ಇರೋ ಗಿಡ ಎಲ್ಲ ಬೆಳ್ಕೊಂಡಿತ್ತು, ಅದೆಲ್ಲನೂ ಕ್ಲೀನ್ ಮಾಡಿ ನೋಡಿ ಸುಸ್ತಾಯಿತು ಸ್ವಲ್ಪ. ಅವಳು ನಮ್ಮ ತಂಗಿ ಟೀ ಮಾಡ್ಕೊಬಂದ್ಲು, ಮತ್ತು ಟೀ ಬಜ್ಜಿ ಬೋಂಡ ಎಲ್ಲ ಇತ್ತಲ್ಲ ಅದೆಲ್ಲನೂ ತಿಂತಾಯಿದ್ದೀವಿ. ಇವಳು ಲಾಸ್ಟ್ ತಂಗಿ, ಅಂದರೆ ನಾವು ನಾಲ್ಕು ಜನ ಹೆಣ್ಮಕ್ಳು, ಒಬ್ಬ ತಮ್ಮ. ಇವಳಿಂದೆ ನನ್ನ ತಮ್ಮ ಇರೋದು. ಇವಳೇ ಲಾಸ್ಟು ಹೆಣ್ಮಗಳಲ್ಲಿ, ಇವಳೇ ಲಾಸ್ಟು. ಅವನು ಪಕ್ಕದಲ್ಲಿ ಕೂತಿರೋನು ಅವಳ ಮಗ, ಅಂದರೆ ಇವಳು ಚಿಕ್ಕವಳು, ಅವಳಿಗೆ ನೋಡಿ ಇವನು ಒಬ್ಬನೇ ಮಗ. ವಿಡಿಯೋ ಲೆಂತಿ ಆಗುತ್ತೆ ಅಂತ ನಾನು ಜಾಸ್ತಿ ವಿಡಿಯೋ ಹಾಕಿಲ್ಲ. ಇನ್ನು ಅದು ತೋಟದ ಹತ್ರ ಹೋಗುವಂಥ ವಿಡಿಯೋ ಮತ್ತು ಹಣ್ಣೆಲ್ಲ ಹಾರ್ವೆಸ್ಟ್ ಮಾಡೋವಂಥ ವಿಡಿಯೋ ಎಲ್ಲ ನಾನು ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.